ಎಲ್ಲರಿಗೂ ನಮಸ್ಕಾರ. Sathyapriya KGL 621 ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಇಂದೊಂದು ವಿಶೇಷವಾದ ಒಂದು ವಿಡಿಯೋ, ಅದೇನೆಂದರೆ ಆರೋಗ್ಯದ ಕುರಿತು. ಆರೋಗ್ಯವೇ ಭಾಗ್ಯ. ಆರೋಗ್ಯ ಒಂದು ಸರಿಯಾಗಿದ್ದರೆ ಏನು ಬೇಕಾದರೂ ಮಾಡಬಹುದು ಅಲ್ಲವೇ? ಹಣವನ್ನು ಇವತ್ತು ಗಳಿಸಬಹುದು, ಹಣವನ್ನು ಇವತ್ತು ನೀವು ಖರ್ಚು ಮಾಡಬಹುದು, ಆದರೆ ಆರೋಗ್ಯವನ್ನು ಮಾತ್ರ ಗಳಿಸಲು ಸಾಧ್ಯವೇ ಇಲ್ಲ. ಆ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ನಮ್ಮ ಒಂದು ಆದ್ಯವಾದ ಕರ್ತವ್ಯ ಅಲ್ಲವೇ? ನಾವು ಒಳ್ಳೆಯ ರೀತಿಯಲ್ಲಿ ನಾವು ಜೀವಿಸಬೇಕಾದರೆ, ಹಣವನ್ನು ಗಳಿಸಬೇಕಾದರೆ ನಮಗೆ ಆರೋಗ್ಯವೇ ಮುಖ್ಯ. ಆದ್ದರಿಂದ ಆರೋಗ್ಯ ಭಾಗ್ಯ ಏನೆಂದರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಹೌದು, ಯಾವುದೇ ಒಂದು ದೇಹದ ಅಂಗವು ಊನವಾದರೆ ನಾವು ಬದುಕಬಹುದು. ಆದರೆ ಹೃದಯ ಏನಾದರೂ ಕೈ ಕೊಟ್ಟರೆ ನಾವು ಮೇಲೆ ಹೋಗುವುದು ಗ್ಯಾರಂಟಿ ಅಲ್ಲವೇ? ಹೃದಯವನ್ನು ನಾವು ಏನು ಅಲ್ಪ ಸ್ವಲ್ಪ ಚಿಕಿತ್ಸೆ ಮಾಡಿಸಬಹುದು, ಪೂರ್ತಿ ಮಾಡಲು ಸಾಧ್ಯವೇ ಇಲ್ಲ. ಒಂದು ಸಾರಿ ಹೃದಯದ ಬಡಿತ ನಿಂತರೆ ಆಯಿತು, ಅದನ್ನೇ ನಾವು ಹೇಳ್ತೀವಿ ಹಾರ್ಟ್ ಫೈಲ್ ಎಂದು ಅಲ್ಲವೇ? ಆದ್ದರಿಂದ ಹೃದಯ ಇತ್ತೀಚೆಗೆ ಸುಮಾರು ಜನ ಈ ಹಾರ್ಟ್ ಅಟ್ಯಾಕಿಂದ ಸಾಯುತ್ತಿದ್ದಾರೆ. ಯಾಕೆ ಇಷ್ಟೊಂದು ಜನ ಸಾಯುತ್ತಿದ್ದಾರೆ? ಇತ್ತೀಚೆಗೆ ನೀವು ಕೇಳಿರಬಹುದು, ಹಾಸನದಲ್ಲಿ ಒಂದೇ ತಿಂಗಳಲ್ಲಿ ಒಂದು 30 ಜನ, ಅದೇ ರೀತಿ ಬೇರೆ ಬೇರೆ ಊರುಗಳಲ್ಲೂ ಸಹ ಹಾರ್ಟ್ ಅಟ್ಯಾಕಿಂದ ಇತ್ತೀಚೆಗೆ ತುಂಬ ಜನ ಸಾಯುತ್ತಿದ್ದಾರೆ. ಇದಕ್ಕೆ ಒಂದು ವಯಸ್ಸಿನ ಏನೂ ಒಂದು ಆಧಾರವಿಲ್ಲ. 20 ವರ್ಷ, 30 ವರ್ಷ, 80 ವರ್ಷ ಎಲ್ಲರೂ ಹೋಗುತ್ತಿದ್ದಾರೆ. ಕಾರಣವೇನಿರಬಹುದು? ಅದನ್ನು ತಿಳಿದುಕೊಳ್ಳಬೇಕಲ್ಲವೇ? ನೋಡಿ, ಹೃದಯ ನಮ್ಮ ಜನನದಿಂದ ಪ್ರಾರಂಭವಾಗಿ ಅದು ಗರ್ಭದಲ್ಲಿಯೇ ಹೃದಯ ಬಡಿತ ಪ್ರಾರಂಭವಾಗುತ್ತೆ. ಅದು ನಂತರ ನಮ್ಮ ಕೊನೆಯ ಕಾಲದವರೆಗೂ ಒಂದೇ ಸಮನೆ ಅದು ನಿಲ್ಲುವುದೇ ಇಲ್ಲ. ಹೃದಯದ ಬಡಿತ ನಿಂತರೆ ನಾವು ಹೋದಂತೆ ಲೆಕ್ಕ. ಆದ್ದರಿಂದ ಜನನದಿಂದ ಮರಣದವರೆಗೂ ಒಂದೇ ಕ್ಷಣವು ವಿಶ್ರಾಂತಿಯನ್ನು ಬಯಸದೆ ಕ್ರಿಯಾಶೀಲವಾಗಿರುವ ಮಾನವ ದೇಹದ ಪ್ರಬಲ ಅಂಗ ಅಂದರೆ ಹೃದಯ. ಹೃದಯದ ರಕ್ತ ಪರಿಚಲನೆ ವ್ಯವಸ್ಥೆಯು ರಕ್ತನಾಳಗಳ ಪೂರಕ ರಕ್ತವನ್ನು ಪಂಪ್ ಮಾಡಿ ದೇಹಕ್ಕೆ ಅಗತ್ಯವಾದ ಆಮ್ಲಜನಕ ಅಂದರೆ ಆಕ್ಸಿಜನ್ ಮತ್ತು ಪೋಷಕಾಂಶಗಳನ್ನು ಅದು ಒದಗಿಸುತ್ತದೆ. ಆಮೇಲೆ ಜೀವಿಯ ಜೀವಿಸಲು ಅದು ಸಾಧ್ಯವಾಗುತ್ತೆ. ಆದ ಕಾರಣ ಸುದೀರ್ಘ ಮತ್ತು ಗುಣಮಟ್ಟದ ಜೀವನ ನಡೆಸಲು ನಮ್ಮ ಹೃದಯವನ್ನು ಆರೋಗ್ಯವಂತವಾಗಿ ನಾವು ಇಟ್ಟುಕೊಳ್ಳುವುದು ತುಂಬ ಅಗತ್ಯ ಅಲ್ಲವೇ? ಆದುದರಿಂದ ಆರೋಗ್ಯವಾಗಿ ಅಂದರೆ ಏನರ್ಥ ಅಂದರೆ, ನಾವು ಸರಿಯಾಗಿ ಹೊತ್ತು ಹೊತ್ತಿಗೆ ಊಟ ಮಾಡುವುದು ಹಾಗೂ ಸರಿಯಾಗಿ ನಿದ್ದೆ ಮಾಡುವುದು ಹಾಗೂ ಕೆಲವು ಪದಾರ್ಥಗಳನ್ನು ಕೆಲವು ಆಹಾರದ ವ್ಯವಸ್ಥೆ ಅಂದರೆ ಬ್ಯಾಲೆನ್ಸ್ ಡಯಟ್ ಮಾಡುವುದು, ಇದೆಲ್ಲವೂ ಮುಖ್ಯವಾಗಿದೆ. ಅದೇನೆಂದು ನಾವು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೆ ಮೊದಲು ಈ ಹಾರ್ಟ್ ಅಟ್ಯಾಕ್ ಆಗಲು ಕಾರಣವೇನೆಂದು ನಾವು ಕೆಲವು ಮಾಹಿತಿಯನ್ನು ಸಂಗ್ರಹ ಮಾಡಿದ್ದೇನೆ. ಅದನ್ನು ತಮಗೆ ತಿಳಿಸಲು ನಾನು ಇಷ್ಟಪಡುತ್ತೇನೆ. ಅತಿಯಾದ ಅಂತಕ, ಮಾನಸಿಕ ಒತ್ತಡ, ಖಿನ್ನತೆ, ಜನಜೀವನದ ಶೈಲಿ, ಕಾರ್ಯದ ಒತ್ತಡ. ಹೌದು, ಈ ನಗರಗಳಲ್ಲಿ ಎಲ್ಲ ಕಡೆಯೂ ಅಷ್ಟೇ, ಈಗ ಎಲ್ಲ ಕಾರ್ಯದ ಒತ್ತಡ ಹೆಚ್ಚಾಗಿರುತ್ತೆ ಎಲ್ಲರಿಗೂ. ಆವೇಗ, ಆಕ್ರಮಣಕಾರಿಯಾದ ಮನೋಭಾವ. ಅವರು ಕೆಲವರಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಆ ಸಿಕ್ಕಾಪಟ್ಟೆ ಕೋಪ ಬರುವ ಕಾರಣ ಅವರಿಗೆ BP ಹೆಚ್ಚಾಗುತ್ತೆ. BP ಹೆಚ್ಚಾದಾಗ ಹೃದಯ ವೈಫಲ್ಯವಾಗುವುದು ಸಾಮಾನ್ಯ. ಅದೇ ರೀತಿ ಒಂಟಿತನ, ಯಾರೊಂದಿಗೂ ಅವರು ತಮ್ಮ ಸುಖ ದುಃಖವನ್ನು ಹಂಚಿಕೊಳ್ಳಲು ಯಾರೂ ಇಲ್ಲದ ಕಾರಣ ಅವರಿಗೆ ಒಂಟಿತನ ಕಾಡುತ್ತೆ. ಆಮೇಲೆ ನಿರಾಶಾವಾದ ಭಾವನಾತ್ಮಕ ಘರ್ಷಣೆಗಳು, ಅಂದರೆ ಅವರ ಜೀವನದಲ್ಲಿ ಅವರಿಗೆ ನಿರಾಶೆ ಮೂಡಿರುತ್ತೆ. ಅದರಿಂದನೂ ಈ ಒಂದು ಹಾರ್ಟ್ ಅಟ್ಯಾಕ್ ಆಗಬಹುದು. ಆರೋಗ್ಯ ವೈಯಕ್ತಿಕ ಸಮಸ್ಯೆಗಳಿಗೆ ಅತಿಯಾದ ಚಿಂತೆ, ಅತಿಯಾದ ದೇಹದ ಆಯಾಸ, ಅವಿಶ್ರಾಂತ ದುಡಿಮೆ ಮುಂತಾದ ಮಾನಸಿಕ ಕಾರಣಗಳಿಂದ ಅಧಿಕ ರಕ್ತದೊತ್ತಡವು ಹೆಚ್ಚಾಗುವುದು. ಅದೇ ಇತ್ತೀಚೆಗೆ ಹಾಸನದಲ್ಲಿ ಕಳೆದ 2-3 ತಿಂಗಳ ಹಿಂದೆ ಒಂದೇ ತಿಂಗಳಿನಲ್ಲಿ 30 ಜನ ಈ ಹೃದಯಾಘಾತದಿಂದ ತೀರಿ ಹೋದರು. ಅಂದರೆ ಇವುಗಳೆಲ್ಲ ಏಕೆ ಹೃದಯಾಘಾತವಾಗಲು ಕಾರಣವೇನಿರುವೆಂದು ತಜ್ಞರ ಸಮಿತಿಯು ಅಲ್ಲಿಗೆ ಭೇಟಿ ಮಾಡಿ ನೋಡಿದಾಗ ಅವರಿಗೆ ಗೊತ್ತಾಗಿದ್ದು ಏನೆಂದರೆ, 75% ಮಂದಿ ಸಾವಿಗೆ ಅವರ ಜೀವನ ಶೈಲಿಯೇ ಕಾರಣ, ಅನಾರೋಗ್ಯದ ಹಿನ್ನೆಲೆ ಕಾರಣ. ಎಲ್ಲರೂ ಆರೋಗ್ಯವಂತ ಜೀವನ ನಡೆಸುವುದು ಮುಖ್ಯ. ಅದರಂತೆ ಹಠಾತ್ ಸಾವಿನಿಂದ ಪಾರಾಗಬಹುದು. ಹಠಾತ್ ಸಾವಿನ ಕುರಿತು ತಜ್ಞರ ಸಮಿತಿ ವರದಿಯ ಪ್ರಕಾರ ಮೃತರಾದವರಲ್ಲಿ 75% ಹೆಚ್ಚು ಮಂದಿ ಒಂದಕ್ಕಿಂತ ಹೆಚ್ಚು ಹೃದಯದ ಅನಾರೋಗ್ಯಕ್ಕೆ ಕಾರಣರಾದವರು ಅಪಾಯಕಾರಿ ಹಿನ್ನೆಲೆ ಹೊಂದಿದ್ದರು. ಇವುಗಳಲ್ಲಿ ಮಧುಮೇಹ ಅಂದರೆ ಶುಗರ್, ಸ್ಥೂಲಕಾಯ, ಮದ್ಯಪಾನ, ಧೂಮಪಾನ, BP, ಅಧಿಕ ರಕ್ತದೊತ್ತಡ ಸಮಸ್ಯೆಗಳಿಂದ ಅವರು ಬಳಲುತ್ತಿದ್ದರು. ಇವರ ಜೀವನ ಶೈಲಿಯೇ ಬದಲಾವಣೆ ಅಗತ್ಯವಿತ್ತು. ಆದರೆ ಸರಿಯಾದ ಸಮಯದಲ್ಲಿ ಊಟ ಮಾಡುವುದು, ಸರಿಯಾದ ನಿದ್ದೆ ಮಾಡುವುದು, ಒತ್ತಡದ ಕೆಲಸ ಮಾಡದೇ ಇರುವುದು ಹಾಗೂ ಇನ್ನೂ ಅನೇಕ ಆಹಾರದ ಅವರು ಡಯಟ್ನಲ್ಲಿ ಇದ್ದಿದ್ದರೆ ಅವರು ಇನ್ನೂ ಕೆಲವು ದಿನ ಬದುಕುತ್ತಿದ್ದರು ಎಂದು ತಜ್ಞರ ಸಮಿತಿ. ಹೃದಯವನ್ನು ಒಳ್ಳೆ ರೀತಿಯಲ್ಲಿ ಅದಕ್ಕೆ ಆರೋಗ್ಯಕರವಾದ ಬೆಳವಣಿಗೆ ಮಾಡಲು ಕೆಲವೊಂದು ನಾವು ಪೌಷ್ಟಿಕವಾದ ಹಣ್ಣು ಮತ್ತು ತರಕಾರಿಗಳನ್ನು ಸೇವಿಸಿ. ಹೃದಯ ಸಂಬಂಧಿತ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ವಿನಾಕಾರಣ ವಿಳಂಬ ಮಾಡದೆ ವೈದ್ಯರನ್ನು ತಕ್ಷಣ ಭೇಟಿ ಮಾಡಿ ಸೂಕ್ತ ಚಿಕಿತ್ಸೆಯನ್ನು ಪಡೆದುಕೊಳ್ಳಿ. ಆರೋಗ್ಯವನ್ನು ವೃದ್ಧಿಸುವಂತಹ ಆಲೋಚನೆಗಳು, ವರ್ತನೆಗಳು, ಹವ್ಯಾಸಗಳು, ಅಭ್ಯಾಸಗಳಲ್ಲಿ ಸಮರ್ಪಕವಾಗಿ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದರೆ ಆರೋಗ್ಯ ಉತ್ತಮವಾಗಿ ಇರುವುದು. ಶ್ರೀಮತಿ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಇವರು ಜಯದೇವ ಹಾಸ್ಪಿಟಲ್ ಬೆಂಗಳೂರಿನ ಕಾರ್ಡಿಯಾಲಜಿಸ್ಟ್. ಇವರು ಕೆಲವು ಆಹಾರಗಳನ್ನು ತೆಗೆದುಕೊಳ್ಳಬೇಕು, ಕೆಲವು ಆಹಾರಗಳಿಂದ ಅಪಾಯ ಹೃದಯಕ್ಕೆ ಎಂದು ತಿಳಿಸಿರುತ್ತಾರೆ. ಯಾವುದು ಆ ಒಳ್ಳೆಯ ಆಹಾರ ಎಂದರೆ ಹಣ್ಣು, ತರಕಾರಿ ಹಾಗೂ ಒಳ್ಳೆಯ ರೀತಿಯ ಕಾಳುಗಳನ್ನು ಸಹ ಸೇವಿಸಿ ಎಂದು ಇವರು ಹೇಳುತ್ತಾರೆ. ಹಾಗೂ ಓಟ್ಸ್, ಅವಲಕ್ಕಿ, ಹಾಲು, ದೇಶೀಯ ಹಸುವಿನ ಹಾಲು ತುಂಬ ಉತ್ತಮವೆಂದು ಇವರು ತಿಳಿಸುತ್ತಾರೆ. ಅದೇ ರೀತಿ ತುಪ್ಪ ಹಾಗೂ ಕಾಳಿನ ಎಣ್ಣೆ ಹಾಗೂ ಅಗಸೆ ಬೀಜ ಇರುತ್ತಲ್ಲ, ಅದನ್ನು ಸೇವಿಸಿದರೆ ಒಳ್ಳೆಯ ಎಂದು ಹೇಳುತ್ತಾರೆ. ಅದೇ ರೀತಿ ಮೈದಾ ಹಿಟ್ಟಿನಿಂದ ಮಾಡಿದ ಈ ಬೇಕರಿ ಪ್ರಾಡಕ್ಟ್ಸ್ಗಳು, ಬೇಕರಿಯ ಉತ್ಪನ್ನಗಳು ದೇಹಕ್ಕೆ ತುಂಬ ತುಂಬ ಇದು ಕೆಟ್ಟದ್ದು ಎಂದು ಇವರು ಹೇಳುತ್ತಾರೆ. ಅದೇ ರೀತಿ ಮುಂದೆ ಈ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ಇವುಗಳೆಲ್ಲ ಆದಷ್ಟು ದೂರವಿಡಿ. ಹಾಗೂ ಸಾಫ್ಟ್ ಡ್ರಿಂಕ್ಸು ಹಾಗೂ ಹಾಟ್ ಡ್ರಿಂಕ್ಸು ಎರಡೂ ದೇಹಕ್ಕೆ ಅಪಾಯವನ್ನೇ ತರುತ್ತೆ ಎಂದು ಇವರು ಹೇಳುತ್ತಾರೆ. ಇದು ನಿಧಾನವಾಗಿ ಮನುಷ್ಯನನ್ನು ಸ್ಲೋ ಪಾಯ್ಸನ್ ರೀತಿ ಕೊಲ್ಲುತ್ತೆ ಎಂದು ಹೇಳುತ್ತಾರೆ. ಅದು ಇವರು ಸಕ್ಕರೆಯ ಬದಲಾಗಿ ಬೆಲ್ಲವನ್ನು ಉಪಯೋಗಿಸಿ ಎಂದು ಹೇಳುತ್ತಾರೆ. ಹಾಗೂ ಇವರು ಈ ಧೂಮಪಾನ ಹಾಗೂ ವೈಟ್ ಪಾಯ್ಸನ್ ಎಂದು ಹೇಳುವ ಮೈದಾ ಹಾಗೂ ಅಕ್ಕಿ ಹಾಗೂ ವೈಟ್ ಪಾಯ್ಸನ್ ಎಂದು ಹೇಳುತ್ತಾರೆ. ಆದ್ದರಿಂದ ಇದೆಲ್ಲ ದೂರವಿಡಿ. ಹಾಗೂ ಪಿಜ್ಜಾ ಇಂತಹ ವಸ್ತುಗಳು ಸಹ ದೂರವನ್ನು ಇಟ್ಟರೆ ಒಳ್ಳೆಯದು. ಒಟ್ಟಿನಲ್ಲಿ ಜಂಕ್ ಫುಡ್ಗಳನ್ನು ದೂರವನ್ನೇ ಇಟ್ಟರೆ ದೇಹಕ್ಕೆ ಒಳ್ಳೆಯದು. ಹಾಗೂ ಸರಿಯಾದ ಸಮಯದಲ್ಲಿ ಊಟ ಮಾಡಿ ಹಾಗೂ ಒಳ್ಳೆಯ ನಿದ್ದೆ ಮಾಡಿ ಹಾಗೂ ಒಳ್ಳೆಯ ಆರೋಗ್ಯಕರವಾದ ಆಹಾರವನ್ನು ಸೇವಿಸಿ. ಆದಷ್ಟು ಮನೆಯ ಆಹಾರವನ್ನೇ ಸೇವಿಸಿದರೆ ಒಳ್ಳೆಯದು. ಆಚೆ ಎಲ್ಲ ಬೇರೆ ರೀತಿಯ ಆರ್ಟಿಫಿಷಿಯಲ್ ಕೆಮಿಕಲ್ಸ್ಗಳನ್ನು ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಇದರಿಂದ ನಿಧಾನವಾಗಿ ದೇಹಕ್ಕೆ, ಹೃದಯಕ್ಕೆ ಅದು ತೊಂದರೆ ಕೊಡುತ್ತಾ ಹೋಗುತ್ತೆ ಎಂದು ಹೇಳ್ತಾರೆ. ಅವರು ಹೇಳ್ತಾರೆ, ಈರುಳ್ಳಿ, ಬೆಳ್ಳುಳ್ಳಿ ಇವುಗಳನ್ನು ಸಹ ಹೆಚ್ಚಾಗಿ ಉಪಯೋಗಿಸಿ. ಇದರಿಂದ ಕೊಲೆಸ್ಟ್ರಾಲ್ ಹಾಗೂ ರಕ್ತನಾಳಗಳಲ್ಲಿ ಸರಾಗವಾಗಿ ರಕ್ತ ಪರಿಚಲನೆ ಆಗುತ್ತೆ ಎಂದು ಹೇಳುತ್ತಾರೆ. ಇಂಥ ಹಾಗೂ ಕಾಫಿಯೂ ಸಹ ಅಷ್ಟೇ.
ಕೇವಲ ಒಂದು ಸಾರಿ, ಎರಡು ಸಾರಿ, ಅದಕ್ಕಿಂತ ಹೆಚ್ಚಾಗಿ ಕುಡಿಯಲೇಬೇಡಿ. ಇದು ದೇಹಕ್ಕೆ ತೊಂದರೆಯೇ ಕೊಡುತ್ತದೆ ಎಂದು ಹೇಳುತ್ತಾರೆ. ಆದಷ್ಟು ಇಂತಹ ಆರೋಗ್ಯಕರವಾದ ಒಂದು ಆಹಾರ ಪದಾರ್ಥ ಹಾಗೂ ಸಮಾಧಾನವಾಗಿ ಕೋಪವನ್ನು ಮಾಡಿಕೊಳ್ಳದೆ ಹಾಗೂ ಒಂದು 40-45 ವರ್ಷ ಆದಮೇಲೆ ಆಗಾಗ BP, sugar ಎಲ್ಲವನ್ನು ಚೆಕ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಆಹಾರವನ್ನು ಸೇವಿಸಿದರೆ ಹೃದಯಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ. ನಾವು ಹೃದಯ ಕಾಪಾಡಿಕೊಳ್ಳುವುದು ನಮ್ಮ ಕೈಯಲ್ಲಿದೆ. ಹಾಗೂ ನಮಗಾಗಿ ನಮ್ಮ ಮಕ್ಕಳು, ನಮ್ಮ ಹೆಂಡತಿ ಎಲ್ಲರೂ ಇರುತ್ತಾರೆ. ಅವರೆಲ್ಲ ನೋಡಿಕೊಳ್ಳುವುದು ನಮ್ಮ ಧರ್ಮವಲ್ಲವೇ? ಆದ್ದರಿಂದ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. ಆದ್ದರಿಂದ ಹೇಳುವುದು ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ, ಆರೋಗ್ಯವೇ ಭಾಗ್ಯ ಎಂದು. ಶ್ರೀಮತಿ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಇವರು ಜಯದೇವ ಹಾಸ್ಪಿಟಲ್ ಬೆಂಗಳೂರಿನ ಕಾರ್ಡಿಯಾಲಜಿಸ್ಟ್. ಇವರು ಕೆಲವು ಆಹಾರಗಳನ್ನು ತೆಗೆದುಕೊಳ್ಳಬೇಕು, ಕೆಲವು ಆಹಾರಗಳಿಂದ ಅಪಾಯ ಹೃದಯಕ್ಕೆ ಎಂದು ತಿಳಿಸಿರುತ್ತಾರೆ. ಯಾವುದು ಆ ಒಳ್ಳೆಯ ಆಹಾರ ಎಂದರೆ ಹಣ್ಣು, ತರಕಾರಿ ಹಾಗೂ ಒಳ್ಳೆಯ ರೀತಿಯ ಕಾಳುಗಳನ್ನು ಸಹ ಸೇವಿಸಿ ಎಂದು ಇವರು ಹೇಳುತ್ತಾರೆ. ಹಾಗೂ ಓಟ್ಸ್, ಅವಲಕ್ಕಿ, ಹಾಲು, ದೇಶೀಯ ಹಸುವಿನ ಹಾಲು ತುಂಬ ಉತ್ತಮವೆಂದು ಇವರು ತಿಳಿಸುತ್ತಾರೆ. ಅದೇ ರೀತಿ ತುಪ್ಪ ಹಾಗೂ ಕಾಳಿನ ಎಣ್ಣೆ ಹಾಗೂ ಅಗಸೆ ಬೀಜ ಇರುತ್ತಲ್ಲ, ಅದನ್ನು ಸೇವಿಸಿದರೆ ಒಳ್ಳೆಯ ಎಂದು ಹೇಳುತ್ತಾರೆ. ಅದೇ ರೀತಿ ಮೈದಾ ಹಿಟ್ಟಿನಿಂದ ಮಾಡಿದ ಈ ಬೇಕರಿ ಪ್ರಾಡಕ್ಟ್ಸ್ಗಳು, ಬೇಕರಿಯ ಉತ್ಪನ್ನಗಳು ದೇಹಕ್ಕೆ ತುಂಬ ತುಂಬ ಇದು ಕೆಟ್ಟದ್ದು ಎಂದು ಇವರು ಹೇಳುತ್ತಾರೆ. ಅದೇ ರೀತಿ ಮುಂದೆ ಈ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ಇವುಗಳೆಲ್ಲ ಆದಷ್ಟು ದೂರವಿಡಿ. ಹಾಗೂ ಸಾಫ್ಟ್ ಡ್ರಿಂಕ್ಸು ಹಾಗೂ ಹಾಟ್ ಡ್ರಿಂಕ್ಸು ಎರಡೂ ದೇಹಕ್ಕೆ ಅಪಾಯವನ್ನೇ ತರುತ್ತೆ ಎಂದು ಇವರು ಹೇಳುತ್ತಾರೆ. ಇದು ನಿಧಾನವಾಗಿ ಮನುಷ್ಯನನ್ನು ಸ್ಲೋ ಪಾಯ್ಸನ್ ರೀತಿ ಕೊಲ್ಲುತ್ತೆ ಎಂದು ಹೇಳುತ್ತಾರೆ. ಅದು ಇವರು ಸಕ್ಕರೆಯ ಬದಲಾಗಿ ಬೆಲ್ಲವನ್ನು ಉಪಯೋಗಿಸಿ ಎಂದು ಹೇಳುತ್ತಾರೆ. ಹಾಗೂ ಇವರು ಈ ಧೂಮಪಾನ ಹಾಗೂ ವೈಟ್ ಪಾಯ್ಸನ್ ಎಂದು ಹೇಳುವ ಮೈದಾ ಹಾಗೂ ಅಕ್ಕಿ ಹಾಗೂ ಸಕ್ಕರೆ ಇವೆಲ್ಲ ವೈಟ್ ಪಾಯ್ಸನ್ ಎಂದು ಹೇಳುತ್ತಾರೆ. ಆದ್ದರಿಂದ ಇದೆಲ್ಲ ದೂರವಿಡಿ. ಹಾಗೂ ಪಿಜ್ಜಾ ಇಂತಹ ವಸ್ತುಗಳು ಸಹ ದೂರವನ್ನು ಇಟ್ಟರೆ ಒಳ್ಳೆಯದು. ಒಟ್ಟಿನಲ್ಲಿ ಜಂಕ್ ಫುಡ್ಗಳನ್ನು ದೂರವನ್ನೇ ಇಟ್ಟರೆ ದೇಹಕ್ಕೆ ಒಳ್ಳೆಯದು. ಹಾಗೂ ಸರಿಯಾದ ಸಮಯದಲ್ಲಿ ಊಟ ಮಾಡಿ ಹಾಗೂ ಒಳ್ಳೆಯ ನಿದ್ದೆ ಮಾಡಿ ಹಾಗೂ ಒಳ್ಳೆಯ ಆರೋಗ್ಯಕರವಾದ ಆಹಾರವನ್ನು ಸೇವಿಸಿ. ಆದಷ್ಟು ಮನೆಯ ಆಹಾರವನ್ನೇ ಸೇವಿಸಿದರೆ ಒಳ್ಳೆಯದು. ಆಚೆ ಎಲ್ಲ ಬೇರೆ ರೀತಿಯ ಆರ್ಟಿಫಿಷಿಯಲ್ ಕೆಮಿಕಲ್ಸ್ಗಳನ್ನು ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಇದರಿಂದ ನಿಧಾನವಾಗಿ ದೇಹಕ್ಕೆ, ಹೃದಯಕ್ಕೆ ಅದು ತೊಂದರೆ ಕೊಡುತ್ತಾ ಹೋಗುತ್ತೆ ಎಂದು ಹೇಳ್ತಾರೆ. ಅವರು ಹೇಳ್ತಾರೆ, ಈರುಳ್ಳಿ, ಬೆಳ್ಳುಳ್ಳಿ ಇವುಗಳನ್ನು ಸಹ ಹೆಚ್ಚಾಗಿ ಉಪಯೋಗಿಸಿ. ಇದರಿಂದ ಕೊಲೆಸ್ಟ್ರಾಲ್ ಹಾಗೂ ರಕ್ತನಾಳಗಳಲ್ಲಿ ಸರಾಗವಾಗಿ ರಕ್ತ ಪರಿಚಲನೆ ಆಗುತ್ತೆ ಎಂದು ಹೇಳುತ್ತಾರೆ. ಇಂಥ ಹಾಗೂ ಕಾಫಿಯೂ ಸಹ ಅಷ್ಟೇ, ಕೇವಲ ಒಂದು ಸಾರಿ ಎರಡು ಸಾರಿ, ಅದಕ್ಕಿಂತ ಹೆಚ್ಚಾಗಿ ಕುಡಿಯಲೇಬೇಡಿ, ಇದು ದೇಹಕ್ಕೆ ತೊಂದರೆಯೇ ಕೊಡುತ್ತದೆ ಎಂದು ಹೇಳುತ್ತಾರೆ. ಆದಷ್ಟು ಇಂತಹ ಆರೋಗ್ಯಕರವಾದ ಒಂದು ಆಹಾರ ಪದಾರ್ಥ ಹಾಗೂ ಸಮಾಧಾನವಾಗಿ ಕೋಪವನ್ನು ಮಾಡಿಕೊಳ್ಳದೆ ಹಾಗೂ ಒಂದು 40-45 ವರ್ಷ ಆದಮೇಲೆ ಆಗಾಗ BP, sugar ಎಲ್ಲವನ್ನು ಚೆಕ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಆಹಾರವನ್ನು ಸೇವಿಸಿದರೆ ಹೃದಯಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ. ನಾವು ಹೃದಯ ಕಾಪಾಡಿಕೊಳ್ಳುವುದು ನಮ್ಮ ಕೈಯಲ್ಲಿದೆ. ಹಾಗೂ ನಮಗಾಗಿ ನಮ್ಮ ಮಕ್ಕಳು, ನಮ್ಮ ಹೆಂಡತಿ ಎಲ್ಲರೂ ಇರುತ್ತಾರೆ. ಅವರೆಲ್ಲ ನೋಡಿಕೊಳ್ಳುವುದು ನಮ್ಮ ಧರ್ಮವಲ್ಲವೇ? ಆದ್ದರಿಂದ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. ಆದ್ದರಿಂದ ಹೇಳುವುದು ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ, ಆರೋಗ್ಯವೇ ಭಾಗ್ಯ ಎಂದು. ಕೇಳಿದ್ರಲ್ಲ ಸ್ನೇಹಿತರೆ, ಹೃದಯ ನಮ್ಮ ಜನನದಿಂದ ಮರಣದವರೆಗೂ ನಡೆಯುವ, ಸತತವಾಗಿ ಅದು ರೆಸ್ಟೇ ಇಲ್ಲದೆ ನಡೆಯುತ್ತಿರುವ ಒಂದು ಭಾಗ ಹೃದಯ. ಆ ಹೃದಯಕ್ಕೆ ತೊಂದರೆ ಆಗದಂತೆ ನೋಡಿಕೊಳ್ಳುವುದು ನಮ್ಮ ಒಂದು ಧರ್ಮ. ಆದ್ದರಿಂದ ಹೃದಯವನ್ನು ನಾವು ಚೆನ್ನಾಗಿ ನೋಡಿಕೊಂಡರೆ ಅದು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುವುದು. ಆದ್ದರಿಂದ ಒಳ್ಳೆಯ ರೀತಿಯ ಆಹಾರ, ಒಳ್ಳೆಯ ನಿದ್ದೆ ಮಾಡಿ ಹಾಗೂ ಒಳ್ಳೆಯ ಒಂದು ಸಕಾರಾತ್ಮಕವಾದ ಎಲ್ಲ ರೀತಿಯ ಒಂದು ಅಭ್ಯಾಸಗಳನ್ನು ರೂಢಿಸಿಕೊಳ್ಳಿ. ಇದರಿಂದ ಆರೋಗ್ಯವು ಉತ್ತಮವಾಗಿರುವುದು. ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನಿಮ್ಮ ಪ್ರೋತ್ಸಾಹ ಒಂದು ಇದ್ದರೆ ಮಾತ್ರ ಇಂತಹ ವಿಡಿಯೋಗಳನ್ನು ಮಾಡಲು ಸಾಧ್ಯ. ಆದ್ದರಿಂದ ದಯಮಾಡಿ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ನನ್ನ ನಮಸ್ಕಾರ. ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನ್ನನ್ನು ಒತ್ತಿದರೆ ತಾವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡಬಹುದು. ಎಲ್ಲರಿಗೂ ನನ್ನ ನಮಸ್ಕಾರ.